ಈ ಶಾಲೆಯ ಆಡಳಿತ ಮಂಡಳಿಯವರು ಇಲಾಖೆಗೆ ಸುಳ್ಳು ಮಾಹಿತಿ ಮತ್ತು ಜಾಮಿಯಾ ಮೊಹಮ್ಮದಿಯ ಮನ್ಸೂರ ರಿಜಿಸ್ಟರ್ಡ್ ಜಾಮಿಯಾ ಮೊಹಮ್ಮದಿಯ ಮನ್ಸೂರ ಎಜುಕೇಶನ್ ಸೊಸೈಟಿ ಮತ್ತು ಜಾಮಿಯಾ ಮೊಹಮ್ಮದಿಯ ಎಜುಕೇಶನ್ ಸೊಸೈಟಿ ಹೆಸರಿನಲ್ಲಿ ನಕಲಿ ದಾಖಲೆ ನೀಡಿ ಅನುಮತಿ ಪಡೆದು ವಂಚಿಸಿರುವುದಲ್ಲದೆ ತಮ್ಮ ಆಡಳಿತ ಮಂಡಳಿಯು ದಿ ಜಾಮಿಯಾ ಮೊಹಮ್ಮದಿಯ ಎಜುಕೇಶನ್ ಸೊಸೈಟಿ ಮುಂಬೈ ಎಂದು ಅಲ್ಪ್ರತಿಪಾದಿಸಿರುತ್ತದೆ ನಮಸ್ಕಾರ ಇವತ್ತು ನಾವೆಲ್ಲ ಇಲ್ಲಿ ಜನ ಸೇರುವ ಕಾರಣ ಏನಂದ್ರೆ ನಾವೇನು ಹೋರಾಟ ಮಾಡ್ತಾ ಇಲ್ಲ ಜನಗಳಿಗೆ ಅವೇರ್ನೆಸ್ ಮಾಡಕ್ಕೆ ಬಂದಿದ್ದೀವಿ ಇಲ್ಲಿ ಏನಾಗಿದೆ ವಿಷಯ ಏನಾಗಿದೆ ಅಂದ್ರೆ ಸರ್ ಇಲ್ಲಿ ಇಲ್ಲಿ ನಾಲ್ಕು ನಾಲ್ಕು ಹೆಸರು ಮಾಡ್ಕೊಂಡು ನಕಲಿ ದಾಖಲೆ ಮಾಡಿಕೊಂಡು ಇವರ ಹತ್ರ ಯಾವ ದಾಖಲೆ ಇಲ್ಲ ಲೈಕ್ ನಕಲಿ ಲೈಸೆನ್ಸ್ ಮಾಡಿಕೊಂಡು ಸಂಸ್ಥೆ ನಡೆಸ್ತಾ ಇದ್ದಾರೆ ಒಂದು ತಪ್ಪು ಎರಡದು ಏನಂದ್ರೆ ಈ ನಕಲಿ ದಾಖಲೆ ತಗೊಂಡು ಸಂಸ್ಥೆ ನಡೆಸ್ತಾ ಇದಾರೆ ಅಂತ ನಾವು ಏನ್ ಟಿ ಡಿಟಿಬಿ ಅವರಿಗೆ ಕಂಪ್ಲೇಂಟ್ ಟಿ ಡಿಟಿಬಿ ಅವರಿಗೆ ಕಂಪ್ಲೇಂಟ್ ಮಾಡುವಾಗ ಡಿಟಿಬಿ ಏನ್ ಮಾಡಿದ್ರು ಕಾರಣ ಕೇಳಿ ನೋಟಿಸ್ ಕಳಿದ್ರು ಅವರಿಗೆ ಆ ನೋಟಿಸ್ ಅಲ್ಲಿ ಹದ್ನಾರು ಪತ್ರ ತಗೋ ಅಂದ್ರೆ ಯಾವ ಪತ್ರನೂ ತಗೋಬೋದಿಲ್ಲ ಯಾವ ಮೂಲ ಪತ್ರ ಇಲ್ಲಿ ಯಾವನು ತಗೋ ಯಾವ ಪತ್ರನೂ ಇಲ್ಲದಂಗೆ ಇವರು ಹೆಂಗೆ ಲೈಸೆನ್ಸ್ ತಗೊಂಡ್ರು ಅನ್ನೋದು ಒಂದು ಅನುಮಾನ ಅಲ್ವಾ ಯಾವ ಪತ್ರನೂ ಇಲ್ಲ ಏನಿಲ್ಲ ಅಂದ್ರೆ ಹಿಂಗೆ ಲೈಸೆನ್ಸ್ ಹೆಂಗೆ ಹೆಂಗೆ ಬಂತು ಲೈಸೆನ್ಸ್ ಈಗ ಮುಂಚೆ ಡಿಡಿ ಬಿ ಇದ್ರಲ್ಲ ಅವರು ಕೊಟ್ರಾ ಹೆಂಗ್ ಕೊಟ್ರ ಅನ್ನೋದು ಒಂದು ಉದ್ದೇಶ ಬೇರೆ ಏನಂದ್ರೆ ನಾವು ಹೋಗಿ ಅವ್ರಿಗೆ ಕಾರಣ ಕೇಳಿ ನೋಟಿಸ್ ಕಳ್ಸೋ ಅವರು ಯಾವ ತರದು ಪತ್ರ ತಗೋಬೋದಿಲ್ಲ ಆಮೇಲೆ ನಾವು ಎಜುಕೇಶನ್ ಮಿನಿಸ್ಟರ್ ಆಯುಕ್ತಗರು ನಿರ್ಪತ್ನಂಗ ರಸ್ತೆಯಲ್ಲಿ ಅವ್ರಿಗೆ ಹೋಗಿ ಕಂಪ್ಲೇಂಟ್ ಮಾಡುವಾಗ ಅವರು ಇದಕ್ಕೆ ಗಮನ ಮಾಡಿ ಇದಕ್ಕೆಲ್ಲ ಒಂದ್ ಸ್ವಲ್ಪ ಸಮಯ ಕೊಡಿ ಅಂತ ಸಮಯ ತಗೊಂಡು ಎಲ್ಲಾ ಇದು ನೋಡಿದ್ರು ನೋಡ್ಬಿಟ್ಟು ಏನ್ ಹೇಳಿದ್ರು ಇದು ನಕಲಿನೇ ಇದು ನಕಲಿ ಆಗಲೇನೆ ಅಂತ ಪುನಃ ಡಿ ಟಿ ಪಿ ಗೆ ಲೆಟರ್ ಕಳಿಸ್ರು ಇದಕ್ಕೆ ಏನು ರದ್ದು ಮಾಡಿ ಅಂತ ಅದ್ರ ಮಧ್ಯದಲ್ಲಿ ಡಿ ಟಿ ಅವರು ಏನ್ ಮಾಡಿದ್ರು ಬಾಂಬೆ ಬಾಂಬೆಗೆ ಲೆಟರ್ ಕಳಿಸ್ರು ಬಾಂಬೆ ಎಜುಕೇಶನ್ ಗೆ ಅಲ್ಲಿ ಲೆಟರ್ ಕಳಿಸುವಾಗ ಏನ್ ಹೇಳಿದ್ರು ಇದು ಫೇಕ್ ಅಂತ ಹೇಳ್ಬಿಟ್ಟು ಆಯ್ತು ಒಂದ್ ವಿಷಯ ಆಮೇಲೆ ನಾವ್ ಹೋಗ್ಬಿಟ್ಟು ಫೇಕ್ ಆಗಿ ಎಷ್ಟು ದಿವಸ ಆದ್ರೂ ನೀವು ಯಾಕೆ ಕ್ರಮ ತಗೊಳ್ತಾ ಇಲ್ಲ ಅಂತ ನಾವ್ ಎಲ್ಲಾರು ಸೇರಿ ಡಿ ಟಿ ಪಿ ಹೋಗುವಾಗ ಎರಡ್ ಮೂರ್ ದಿವಸ ಎರಡು ಮೂರ್ ದಿವಸ ಅಲ್ಲೇ ಕುತ್ಕೊಂಡಿವಿ ಬೆಳಗ್ಗೆಯಿಂದ ಸೈಕಲ್ ಆಮೇಲೆ ಅವ್ರು ಆದೇಶ ಕೊಟ್ಟರು ಕಾರಣ ಕೇಳಿ ಅಂತಿಮ ನೋಟಿಸ್ ಏಳು ದಿವಸದಲ್ಲಿ ನೀವು ಪತ್ರಗಳು ತಗೊಂಡ್ಬಂದಿಲ್ಲ ನಿಮ್ಮ ಲೈಸೆನ್ಸ್ ನಕಲಿ ಮಾಡಿದ್ದೀರಾ ಎಲ್ಲ ಪ್ರೂಫ್ ಆಗಿದೆ ರದ್ದು ಮಾಡ್ತೀವಿ ಅಂತ ಅದು ಐದು ದಿವಸ ಆಯ್ತು ಇನ್ನು ಎರಡು ದಿವಸ ಬಾಕಿ ಇದೆ ಅದು ರದ್ದು ಮಾಡಕ್ಕೆ ಆಯ್ತಾ ಈಗ ದಿ ಅಲ್ ಜಾಮಿಯಾ ಮೊಹಮ್ಮದಿಯಾ ಎಜುಕೇಶನ್ ಸೊಸೈಟಿ ಮುಂಬೈ ಅಲ್ಲಿ ಹೋಗ್ಬಿಟ್ಟು ನಾವು ಆರ್ ಟಿ ಅದು ಒರಿಜಿನಲ್ ಅವರದು ಕಾಪಿ ಮಾಡ್ಬಿಟ್ಟು ಅದು ಕೆ ಟಿ ಆರ್ ನಂಬರ್ ಅವರದು ಎಫ್ ಫೈವ್ ಫೋರ್ ಫೋರ್ ಸೆವೆನ್ ಏನೋ ನಂಬರ್ ಇದೆ ಆ ನಂಬರ್ನ ಬೆಳೆಸ್ಕೊಂಡು ಇವ್ರ ಸಸ್ಯ ತುಂಬಾ ವರ್ಷದಿಂದ ನಡೆಸ್ತಾ ಇದ್ದಾರೆ ಇನ್ನೊಂದು ಏನಂದ್ರೆ ಈ ಸಂಸ್ಥೆ ಫ್ರೀ ಆಫ್ ಎಜುಕೇಶನ್ ಗೋಸ್ಕರ ಮಾಡಿದ್ರು ಮಕ್ಕಳತ್ರ ಯಾವ ಹಣ ತಗೊಳಂಗಿಲ್ಲ ಯಾವ ಡೊನೇಷನ್ ತಗೊಳಂಗಿಲ್ಲ ಇಲ್ಲ ಲಕ್ಷಾಂತರ ಡೊನೇಷನ್ ತಗೊಳ್ತಾ ಇದಾರೆ ಲಕ್ಷಾಂತರ ಮಕ್ಕಳತ್ರ ಇದು ಏನು ಇದು ತಗೊಳ್ತಾ ಫೀಸ್ ತಗೊಳ್ತಾ ಇದಾರೆ ಮತ್ತೆ ನೋಡಿ ರಸೀದಿಗಳು ಇಲ್ಲಿ ಯಾವ್ದಾವ್ದು ರಸೀದಿ ಕೊಡ್ತಾ ಇದ್ದಾರೆ ಈಗ ನಿಮ್ಮ ಈ ರಸೀದಿ ನೋಡಿ ಯಾವ ಯಾವ ರಸೀದ್ಗಳು ಸಾಮರ್ ಇಂಟರ್ ನ್ಯಾಷನಲ್ ಅಂತ ಕೊಡ್ತಾ ಇದ್ದಾರೆ ನೋಡಿ ಯಾವ ಯಾವ ರಸೀದ್ ಕೊಡ್ತಾ ಇದಾರೆ ಈ ರಸೀದಿ ಜಾಮಿಯಾ ಮೊಹಮ್ಮದಿಯಾ ಅಂತ ಕೊಟ್ಟಿದ್ದಾರೆ ಆಮೇಲೆ ಜಾಮಿಯಾ ಮೊಹಮ್ಮದಿಯಾ ಮನ್ಸೂರ ಅಂತ ಇದೆ ಆಮೇಲೆ ಜಾಮಿಯಾ ಮೊಹಮ್ಮದ್ ಅಲ್ ಜಾಮಿಯಾ ಮೊಹಮ್ಮದಿಯಾ ಅಂತೆ ಆಮೇಲೆ ಏನಾಯ್ತು ಇನ್ನೊಂದು ವಿಷಯ ಇವರು ಜಾಮಿಯಾ ಮೊಹಮ್ಮದಿ ಎಜುಕೇಶನ್ ಸೊಸೈಟಿ ಮುಂಬೈ ಒಂದು ಎರಡನೇದು ಅಲ್ ಜಾಮಿಯಾ ಮೊಹಮ್ಮದಿ ಎಜುಕೇಶನ್ ಸೊಸೈಟಿ ಮುಂಬೈ ಎರಡು ಬೇರೆ ಮತ್ತೆ ಹಾಗೆ ಜಾಮಿಯಾ ಮೊಹಮ್ಮದಿಯಾ ಮನ್ಸೂರ ಅಂತ ಹಾಕಿದ್ರು ನಾವು ಹೋಗಿ ಡಿ ಟಿ ಪಿಗೆ ಕಂಪ್ಲೇಂಟ್ ಮಾಡುವಾಗ ಅಲ್ಲಿ ಬೋರ್ಡ್ ಬದಲಾಯಿಸ್ಬಿಟ್ಟು ಅಲ್ಲಿ ಇದೆ ನಿಮ್ಗೆ ಬೋರ್ಡ್ ತೋರ್ತೀನಿ ಆಮೇಲೆ ಸಾಂಬಾರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ಅಂತ ಆಗ್ಬಿಟ್ರು ಅವಾಗ ಏನಾಯ್ತು ಅರ್ಥ ಇವ್ರು ಮಾಡ್ತಾ ಇರೋದು ತಪ್ಪು ತಾನೆ ಾಗ ನಾವು ಟಿ ಪಿಗ ಹೋಗಿ ಹೆಂಗೆ ನೀವು ಪರ್ಮಿಷನ್ ಕೊಟ್ರಿ ಇದೆಲ್ಲ ಆಗ್ತಾ ಇದೆ ನಿಮ್ಗೆ ಗೊತ್ತಿದ್ದು ಗಮನಕ್ಕೆ ಇಟ್ಟು ನೀವು ಹೆಂಗೆ ಪರ್ಮಿಷನ್ ಕೊಟ್ರಿ ಇಲ್ಲ ಅವ್ರು ಬಂದು ಕೇಳಿದ್ರು ಅವ್ರು ಬಂದೆ ಕೇಳಿದ್ರೆ ಕೊಡ್ಬಿಡ್ತೀರಾ ನಾನು ನಾಳೆ ದಿವಸ ಯಾವ್ದು ಶಾಲೆ ಓಪನ್ ಮಾಡ್ತೀನಿ ನಾನು ಯಾವ ದಾಖಲೆ ಇಲ್ಲ ಅಂದ್ರೆ ನಮ್ಗೆ ನೀವು ಲೈಸೆನ್ಸ್ ಕೊಡ್ಬಿಡ್ತೀರಾ ನಾನು ನಾ ಕೇಳ್ದೆ ನೀವು ಒಂದು ಶಾಲೆ ಓಪನ್ ಮಾಡಬೇಕಂದ್ರೆ ಏನೇನ್ ದಾಖಲೆ ಬೇಕಂದ್ರೆ ಎಲ್ಲಾ ಕೊಟ್ಟರು ಅವರು ಇಪ್ಪತ್ತು ದಾಖಲೆ ಕೊಟ್ಟಿದ್ದಾರೆ ಅದರಲ್ಲಿ ಇವರು ಎರಡು ದಾಖಲೆನೂ ಕೊಟ್ಟಿಲ್ಲ ಇವರತ್ರ ಯಾವ ಪತ್ರನೂ ಇಲ್ಲ ಯಾವ ಪತ್ರನೂ ಇಲ್ಲ ಯಾವ ದಾಖಲೆನೂ ಇಲ್ಲ ಅಂದ್ರ ನಕಲಿ ದಾಖಲೆ ನಡ್ಸ್ಕೊಂಡು ಸಂಸ್ಥೆ ನಡ್ಸ್ತಾ ಇದಾರೆ ಒಂದನೇ ಹತ್ತನೇ ತರಗತಿಗೆ ನಡ್ಸ್ತಾ ಇದ್ದಾರೆ ನಾಳೆ ದಿನ ಒಂದರಿಂದ ಹತ್ತನೇ ತರಗತಿ ಹೋದ್ಮೇಲೆ ಮಕ್ಕಳು ಬೇರೆ ಕಾಲೇಜಿಗೆ ಹೋಗ್ಬೇಕಂದ್ರೆ ನೀವು ಯಾವ್ದು ಕೊಡ್ತೀರಲ್ಲ ಇದು ಸರ್ಟಿಫಿಕೇಟ್ ಯಾವ್ದು ಕೊಡ್ತೀರಾ ಜಾಮಿಯಾ ಮೊಹಮ್ಮದಿಯಾ ಮನ್ಸೂರ ಕೊಡ್ತೀರಾ ಮಾಸ್ ಕಾರ್ಡ್ ಅಲ್ ಜಾಮಿಯಾ ಮೊಹಮ್ಮದಿಯಾ ಕೊಡ್ತೀರಾ ಜಾಮಿಯಾ ಮೊಹಮ್ಮದಿಯ ಮನ್ಸೂರ ಕೊಡ್ತೀರಾ ಸಾಮರ್ ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ಕೊಡ್ತೀರಾ ಮಕ್ಕಳ ಭವಿಷ್ಯ ಏನು ಮಕ್ಕಳ ಭವಿಷ್ಯ ಹಾಳಾಗ್ತದೆ ಅದಕ್ಕೋಸ್ಕರ ಮಕ್ಕಳ ಭವಿಷ್ಯ ಹಾಕ್ಬಾರ ಹಾಳಾಗ್ಬಾರ್ದು ಅವರ ಗೆ ಅವರ ತಂದೆ ತಾಯಿಗೂ ಗೊತ್ತಾಗ್ಬೇಕು ನಿಮ್ಗೆ ಏನ್ ಗೊತ್ತಿಲ್ಲ ನೀವು ಓದ್ತಾ ಇದ್ದೀರಾ ನಾಳೆ ದಿನ ನಿಮ್ ಭವಿಷ್ಯ ಹಾಳಾಗ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಾವಿಲ್ಲಿ ಬಂದಿದ್ದೀವಿ ನಾಳೆ ದಿಂದ ಈ ಮಕ್ಕಳು ಹೋಗ್ಬಿಟ್ಟು ಓದಿ ಕುವೆಂಪು ಕುವೆಂಪು ಹೆಸರು ಆತರ ಹೆಸರು ಮಾಡ್ತಾರೆ ಭಗತ್ ಸಿಂಗ್ ಆಗ್ತಾರೆ ಟಿಪು ಸುಲ್ತಾನ್ ತರ ಆಗ್ತಾರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಆಗ್ತಾರೆ ಹತ್ತನೇ ತರಗತಿಗೆ ಅವ್ರ ಅವರು ಫಿನಿಶ್ ಆಗ್ಬಿಟ್ರೆ ಅಲ್ಲಿಂದ ಅವರು ಎಜುಕೇಶನ್ ಇಲ್ಲಾಂದ್ರೆ ಆ ಮಕ್ಕಳ ಗತಿ ಏನಾಗ್ತದೆ ಅನ್ನೋದು ನಮ್ಮ ಉದ್ದೇಶಕ್ಕೋಸ್ಕರ ಇಲ್ಲಿ ನಾವು ಬಂದಿ ಇವತ್ತು ಹೋರಾಟ ಮಾಡ್ತಾ ಇಲ್ಲ ಜನಗಳಿಗೆ ಅವೇರ್ನೆಸ್ ಮಾಡ್ತಾ ಇದೀವಿ ಅವರ ಪ್ಯಾರೆಂಟ್ಸ್ ಎಲ್ಲ ತಿಳಿಸ್ತಾ ಇದೀವಿ ನಾಳೆ ದಿವ್ಸ ನಿಮ್ ಮಕ್ಕಳಿಗೆ ತೊಂದರೆ ಆಗ್ಬಾರ್ದು ಅದರಿಂದ ಯೋಚನೆ ಮಾಡಿ ಸೇರಿಸಿ ಸೇರಿಸ್ಬಿಡಿ ಅಂತ ಹೇಳ್ತಾ ಇಲ್ಲ ನೀವು ಯೋಚನೆ ಮಾಡಿ ಯಾವ್ದು ಒಂದು ವಸ್ತು ತಗೊಂಡ್ರೆ ಅದು ಚೆಕ್ ಮಾಡಿ ನೋಡ್ತೀರಾ ಚೆನ್ನಾಗಿದೆಯಾ ಇಲ್ಲ ಇದು ಬಾಳಿಕೆ ಬರ್ತದಿಲ್ಲ ಅಂತ ನಿಮ್ ಮಕ್ಕಳ ಭವಿಷ್ಯ ಒಂದರಿಂದ ಹತ್ತನೇ ತರಗತಿ ಉದ್ಯೋಗ ನಿಮ್ ಮಕ್ಕಳಿಗೆ ಓದ್ತಾ ಇದೀರಾ ಇಲ್ಲಿ ನಿಮ್ ಮಕ್ಕಳ ಭವಿಷ್ಯ ಇದೆಯಾ ಅದು ನೋಡಿ ಇನ್ನೊಂದ್ ಆಯ್ತಾ ಇನ್ನೊಂದು ಏನ್ ಮಾಡಿದ್ರೆ ಮದ್ರಸ ನಡೆಸ್ತಾ ಇದ್ದಾರೆ ಅದಕ್ಕೂ ಲೈಸೆನ್ಸ್ ಇಲ್ಲ ಆಮೇಲೆ ಹೆಣ್ಮಕ್ಳು ಮದ್ರಸ ನಡೆಸ್ತಾ ಇದ್ದಾರೆ ನಡೆಸಿದ್ದಾರೆ ಅದಕ್ಕೂ ಪರ್ಮಿಷನ್ ಇಲ್ಲ ಮತ್ತೆ ಮದರ್ಸಾ ಅಂತ ಹೇಳಿ ನಕಲೆ ದಾಖಲೆ ತೋರಿಸಿ ಅಲ್ಪಸಂಖ್ಯಾತರ ಹತ್ತು ಲಕ್ಷ ರೂಪಾಯಿ ಹತ್ತು ಲಕ್ಷ ರೂಪಾಯಿ ತಗೊಂಡಿದ್ದಾರೆ ಹತ್ತು ಲಕ್ಷ ರೂಪಾಯಿ ಅನುದಾನ ಮಾಡಿ ಐದು ಲಕ್ಷ ತಗೊಂಡಿದ್ದಾರೆ ಇದನ್ನು ತಗೊಂಡು ಅವರು ತಮ್ಮ ನಾವು ಉಪಯೋಗಿಸಿಕೊಂಡು ಆರಾಮಾಗಿ ಐಶ್ವರಾಮ ಆಗಿದ್ದಾರೆ ಮಕ್ಕಳ ಭವಿಷ್ಯ ಹಾಳಾಗ್ತದೆ ಅದಕ್ಕೋಸ್ಕರ ನಾವು ಇವತ್ತು ಬಂದು ಬಂದಿ ಸೇರಿದ ಉದ್ದೇಶ